ಅವ್ರಿಗೆ ಪ್ರತಿ ತಿಂಗಳಿಗೆ 2,000 ರೂಪಾಯಿ ಅವರ ಅಕೌಂಟ್ಗೆ ನೇರವಾಗಿ ವರ್ಗಾವಣೆ ಮಾಡ್ತಕ್ಕಂಥದ್ದು. ಗೃಹಜ್ಯೋತಿ ಕಾರ್ಯಕ್ರಮದಲ್ಲಿ 200 ಯೂನಿಟ್ವರೆಗೆ ಯಾರು ಕೂಡ 1 ರೂಪಾಯಿ ಕೊಡಬೇಕಾಗಿಲ್ಲ. ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರಿಗೆ ಪ್ರತಿ ತಿಂಗಳಿಗೆ 170 ರೂಪಾಯಿ, 5 ಕೆಜಿ ಅಕ್ಕಿ ಬದಲಿಗೆ 170 ರೂಪಾಯಿ. ಯುವ ನಿಧಿ ಕಾರ್ಯಕ್ರಮದಲ್ಲಿ ಯಾರು 2022-23ರಲ್ಲಿ ಪರೀಕ್ಷೆ ತಗೊಂಡಿದ್ದಾರೆ, 6 ತಿಂಗಳೊಳಗಡೆ ಕೆಲಸ ಸಿಕ್ಕಿಲ್ಲ ಅವರಿಗೆ, ನಿರುದ್ಯೋಗಿ ಪದವೀಧರರಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ 3,000 ರೂಪಾಯಿ ಪದವೀಧರರಿಗೆ ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ 1,500 ರೂಪಾಯಿ ಇದನ್ನ ಇವತ್ತು ಜಾರಿಗೆ ಕೊಟ್ಟಿದ್ದೀವಿ. ಬಹಳ ವಿಶೇಷವಾಗಿ ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರೋದು ಅಂತಂದ್ರೆ, ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಮಧ್ಯವರ್ತಿಗಳಿಲ್ಲ, ಮಧ್ಯವರ್ತಿಗಳಿಲ್ಲ. ಮಧ್ಯವರ್ತಿಗಳ ಕಾಟ ಇಲ್ದೇನೆ, ಲಂಚ ಇಲ್ದೇನೆ ನೇರವಾಗಿ ಫಲಾನುಭವಿಗಳ ಅಕೌಂಟಿಗೆ ಹಣ ವರ್ಗಾವಣೆ ಮಾಡ್ತಾ ಇರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ನೀವು ಮಹಿಳೆಯರು ಇದಿರಲ್ಲ, ಕೈ ಎತ್ತಿ ನೋಡೋಣ, ಯಾರ್ಯಾರಿಗೆ 2-2 ಸಾವಿರ ರೂಪಾಯಿ ಬರ್ತದೆ ನೋಡಿ. ಇಷ್ಟು ಜನರಿಗೆ 2-2 ಸಾವಿರ ರೂಪಾಯಿ ಬರ್ತಾ ಇದೆ. ಇಷ್ಟು ಜನರಿಗೆ 2-2 ಸಾವಿರ ರೂಪಾಯಿ. ಅಕ್ಕಿ ಕೊಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಅಕ್ಕಿ ಸಿಕ್ಲಿಲ್ಲ. ಕೇಂದ್ರ ಸರ್ಕಾರದವರು ಅಡ್ಡ ಬಂದ್ಬಿಟ್ರು, ಕೊಡ್ಲಿಲ್ಲ ಅಕ್ಕಿನ. ಅಕ್ಕಿ ಇದ್ರೂ ಕೂಡ ಕೊಡ್ಲಿಲ್ಲ. ನಾವೇನ್ ಪುಕ್ಕಟೆ ಕೇಳಲಿಲ್ಲ, ದುಡ್ಡು ಕೊಡ್ತೀವಿ ಕೊಡ್ರಿ, ದುಡ್ಡು ಕೊಡ್ತೀವಿ ಕೊಡ್ರಿ ಅಂತಂದ್ರೆ ಅಕ್ಕಿ ಕೊಡ್ಲಿಲ್ಲ. ಆದ್ರೂ ಕೂಡ ನಾವು ಅಕ್ಕಿ ಬದಲಾಗಿ ಹಣವನ್ನು ಕೊಟ್ಟಿದ್ದೇವೆ. ಪ್ರತಿ ತಿಂಗಳು ಕೂಡ ಯಾರು BPL card holders, Antyodaya card holders ಅವರಿಗೆ 170 ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡ್ತಾ ಇದ್ದೀವಿ. ಯಾರ್ಯಾರಿಗೆ ಬರ್ತದೆ ಕೈ ಎತ್ತಿ ನೋಡೋಣ. ನೋಡಿ, ಎಲ್ಲ 170 ರೂಪಾಯಿ ಕೊಡ್ತಾ ಇದ್ದೀವಿ, 170 ರೂಪಾಯಿ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಕಾರ್ಯಕ್ರಮ ಕೈ ಎತ್ತಿ. ಗೃಹ ಜ್ಯೋತಿ ಯಾರು ಕೂಡ ಬಿಲ್ ಕಟ್ಟಬೇಕಾಗಿಲ್ಲ. ಇಲ್ಲಿ ಜಾರ್ಜ್ ಅವರು ಇದ್ದಾರೆ, KJ George ಇದ್ದಾರೆ, 1 ರೂಪಾಯಿ ಕೊಡಬೇಕಾಗಿಲ್ಲ. ಹಿಂದೆ ಯಾವಾಗಾದ್ರು ಇದ್ವ ಈ ಕಾರ್ಯಕ್ರಮಗಳು?
ಯಾವಾಗಾರು ಇದ್ವಾ? ಈ ವರ್ಷ 36,000 ಕೋಟಿ ರೂಪಾಯಿಗಳನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ. 36,000 ಕೋಟಿ, 36,000 ಕೋಟಿ. ಮುಂದಿನ ವರ್ಷಕ್ಕೆ 24-25ಕ್ಕೆ 52,009 ಕೋಟಿ ರೂಪಾಯಿಗಳನ್ನ ಮೊನ್ನೆ ಮಂಡಿಸಿದಂತ ಬಜೆಟ್ನಲ್ಲಿ ಇಟ್ಟಿದ್ದೇವೆ. ಮೊನ್ನೆ ಬಜೆಟ್ ಅಂತ ಮಂಡಿಸಿದ್ದೇವೆ. ಮೊನ್ನೆ ಮಂಡಿಸಿದಂತ ಬಜೆಟ್ 3,71,383 ಕೋಟಿ ರೂಪಾಯಿ. ಮೊನ್ನೆ ಮಂಡಿಸಿದಂಥ ಬಜೆಟ್ 3,71,383 ಕೋಟಿ ರೂಪಾಯಿ. ಕಳೆದ ಸಾರಿ ನಾನು ಮಂಡಿಸಿದಂಥ ಬಜೆಟ್ 3,27,000 ಕೋಟಿ. 3,27,000 ಕೋಟಿಯಿಂದ 3,71,383 ಕೋಟಿಯಾಗಿದೆ. ಸರ್ಕಾರದ ಖಜಾನೆ ಖಾಲಿಯಾಗಿದ್ರೆ ಅಥವಾ ದಿವಾಳಿ ಆಗಿದ್ರೆ ಇಷ್ಟು ಬಜೆಟ್ ಗಾತ್ರವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ? ಸುಮಾರು 43,000 ಕೋಟಿ ರೂಪಾಯಿ ಹೆಚ್ಚು. ಕಳೆದ ಬಜೆಟ್ಗೂ ಮುಂದಿನ ವರ್ಷದ ಬಜೆಟ್ಗೂ ವ್ಯತ್ಯಾಸ 43,000 ಕೋಟಿಗೂ ಹೆಚ್ಚು ರೂಪಾಯಿ. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ನೀವೆಲ್ಲರೂ ಕೂಡ ನಿಮಗೆ ನಾವು ವರದಿ ಕೊಡಬೇಕಾಗಿರ್ತಕ್ಕಂಥದ್ದು, ವಿರೋಧ ಪಕ್ಷದವ್ರಿಗೆ ಅಲ್ಲ. ನೀವು ನಮ್ಮ ಮಾಲೀಕರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರೇ ಮಾಲೀಕರು. ಆದ್ರಿಂದ ನೀವು ಆಶೀರ್ವಾದ ಮಾಡೋರು. ನಾನು ಇದೇ ಚುನಾವಣೆಗಿಂತ ಪೂರ್ವದಲ್ಲಿ ಇದೇ ಜಾಗದಲ್ಲಿ ಬಂದು ಭಾಷಣ ಮಾಡಿದ್ದೆ. ಪ್ರಜಾಧ್ವನಿ ಕಾರ್ಯಕ್ರಮದಲ್ಲಿ ಬಂದಿದ್ದಾಗ ಇದೇ ನಾವು ಇನ್ನೂ ಕ್ಯಾಂಡಿಡೇಟ್ ತೀರ್ಮಾನ ಮಾಡಿರಲಿಲ್ಲ. ಆದರೂ ಕಾಂಗ್ರೆಸ್ಗೆ ನೀವು ಆಶೀರ್ವಾದ ಮಾಡಬೇಕು, ನಾವು ಯಾರನ್ನೇ ಅಭ್ಯರ್ಥಿ ಮಾಡಿದ್ರು ಕೂಡ ನೀವು ಬೆಂಬಲಿಸಬೇಕು, ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನು ಮಾಡಿದ್ದೆ. ನಮ್ಮ ಮನವಿಯನ್ನು ಮನ್ನಿಸಿ ನೀವೆಲ್ಲರೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದೀರಿ, ಕೋನ್ ರೆಡ್ಡಿ ಅವರನ್ನ. ಅದಕ್ಕಾಗಿ ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಹಣಕಾಸಿನ ಇದರಲ್ಲಿ ಈ ಭಾರತೀಯ ಜನತಾ ಪಕ್ಷದವರು ಹೆಂಗಾಗಿದ್ದಾರೆ ಅಂತಂದ್ರೆ, ಕೋಲೆ ಬಸವ ಅಂತ ಇರ್ತದೆ ನಮ್ಮ ಕಡೆ. ಕೋಲೆ ಬಸವ ನಿಮ್ ಕಡೆನೇ ಇದೆಯೇನೋ ಗೊತ್ತಿಲ್ಲ ನನಗೆ, ಇದೆಯಾ?
ನೀನು ಸೀತೆ ಮದುವೆ ಆಯ್ತಿ ಅಂದ್ರೆ ತಲೆ ಕುಣಿಸ್ತದೆ ಹಿಂಗೆ, ಸೀತೆ ಮದುವೆ ಆಗಲ್ವಾ ಅಂದ್ರೆ ಹಿಂಗೆ ಹಿಂಗಂತದೆ. ಹಂಗೆ ಬಿಜೆಪಿ ಅವರು ಏನ್ ಹೇಳ್ತಾರೆ, ನರೇಂದ್ರ ಮೋದಿ ಅವರು ಏನ್ ಹೇಳ್ತಾರೆ, ಅಮಿತ್ ಶಾ ಏನ್ ಹೇಳ್ತಾರೆ, ನಡ್ಡಾ ಏನ್ ಹೇಳ್ತಾರೆ, ಹಂಗೆ ತಲೆ ಕುಣಿಸ್ತಾರೆ, ಇಲ್ಲರ ತಲೆ ಅಳ್ಳಾಡಿಸ್ತಾರೆ. ಇವ್ರಿಗೆ 25 ಜನ MP ಗಳನ್ನ ಗೆಲ್ಲಿಸ್ಕೊಟ್ಟಿದ್ದೀವಿ. ಇಲ್ಲಿ ಬಹಳ ದಿನಗಳಿಂದ, ಸುಮಾರು 10 ವರ್ಷಗಳಿಂದ ಕಳಸಾ ಬಂಡೂರಿ ನಾಲ ಹೋರಾಟ ನಡೀತಾ ಇದೆ, ನಡೀತಾ ಇದೆ. ನೋಟಿಫಿಕೇಶನ್ ಕೂಡ ಆಗಿದೆ. ಪಾಪ ನಮ್ಮ ರೈತ ಬಂಧುಗಳು ನನ್ನನ್ನು ಭೇಟಿ ಮಾಡಿದಾಗೆಲ್ಲ ಹೇಳ್ತಾರೆ, ಕೆಲಸ ಶುರು ಮಾಡಿ, ನಾವು ಟೆಂಡರ್ ಕರೆದು ಬಿಟ್ಟಿದ್ದೀವಿ, ಆದರೆ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಬೇಕು. ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಅನ್ನ ಕೊಡಿಸ್ಬೇಕಾಗಿರೋರು ಕೇಂದ್ರ ಸರ್ಕಾರದವರು. ಇಲ್ಲಿನ MP ಸಚಿವರಾಗಿದ್ದಾರೆ ಮಿಸ್ಟರ್ ಪ್ರಹ್ಲಾದ್ ಜೋಶಿ. ಮಿಸ್ಟರ್ ಪ್ರಹ್ಲಾದ್ ಜೋಶಿ, ಮಿಸ್ಟರ್ ಪ್ರಹ್ಲಾದ್ ಜೋಶಿ, ಏನಪ್ಪಾ ಮಾಡ್ತಾ ಇದೀಯ ನೀನು? ಏನಪ್ಪಾ ಮಾಡ್ತಾ ಇದೀಯ? ಕೊಡಿಸ್ಬೇಕಾ ಬೇಡ? See, the ball is in the court of Government of India. ನಮ್ಮಲ್ಲ, ನಮ್ಮಿಂದ ಅಲ್ಲ. ನಾವು ಇವತ್ತು ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ರೆ ನಾಳೆನೇ ಕೆಲಸ ಪ್ರಾರಂಭ ಮಾಡ್ತೀವಿ, ನಾಳೆನೇ ಕೆಲಸ ಪ್ರಾರಂಭ ಮಾಡ್ತೀವಿ. ಇದನ್ನ ನಮ್ಮ ರೈತಾಪಿ ಜನ, ರೈತ ಸಂಘದ ಮುಖಂಡರುಗಳು ಇದನ್ನ ಅರ್ಥ ಮಾಡ್ಕೋಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಯಡಿಯೂರಪ್ಪ ಹುಬ್ಬಳ್ಳಿನಲ್ಲಿ ಭಾಷಣ ಮಾಡಿದ್ರು. ಯಡಿಯೂರಪ್ಪ ಪತ್ರ ಓದಿದ್ರು, ಗೋವಾ ಚೀಫ್ ಮಿನಿಸ್ಟರ್ ಬರೆದಿರ್ತಕ್ಕಂಥದ್ದು, ಕೆಲಸ ಶುರು ಮಾಡ್ತೀವಿ, ಚುನಾವಣೆಗೋಸ್ಕರ ಏನ್ ಬೇಕಾದ್ರೂ ಭರವಸೆ ಕೊಡ್ತಾರೆ. ಯಾರಾದರೂ ಹೆಚ್ಚು ಸುಳ್ಳು ಹೇಳ್ತಕ್ಕಂಥ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ಯಾರಾದರೂ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಹೆಚ್ಚು ಸುಳ್ಳು ಹೇಳಿರ್ತಕ್ಕಂಥ ಪ್ರಧಾನಮಂತ್ರಿ ಯಾರು ಇದ್ರೆ ಅದು ಶ್ರೀಮಾನ್ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ನಿಮಗೆ 15 ಲಕ್ಷ ರೂಪಾಯಿ ಚುನಾವಣೆ 10 ವರ್ಷಗಳ ಹಿಂದೆ ಹೇಳಿದ್ದು, 10 ವರ್ಷಗಳ ಹಿಂದೆ ನಾವು ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ತಗೊಬಂದು ಪ್ರತಿ ಮನೆ ಮನೆಗೆ 15 ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅಂತಂದ್ರು. ಬಂತ ನಿಮ್ಗೆ 15 ರೂಪಾಯಿ ಯಾರು ಬಂತ? ಬಂತೇನ್ರಿ? ಬರಲಿಲ್ಲ. 2 ಕೋಟಿ ಹುದ್ದೆಗಳನ್ನ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡ್ಲಿಲ್ಲ. ಅಚ್ಚೇ ದಿನ ಹೆಂಗೆ ಅಂತಂದ್ರು, ಬರ್ಲಿಲ್ಲ. ಬಂತ? ಅಚ್ಚೇ ದಿನ ಹೆಂಗೆ. ಇವತ್ತು ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಅಡಿಗೆ ಅನಿಲ ಅವು ಬೆಲೆಗಳೆಲ್ಲ ಏನಾಗಿದಾವೆ ಇವತ್ತು? ಇವತ್ತು ಏನಾಗಿದಾವೆ? ಅಚ್ಚೇ ದಿನ ಹೆಂಗೆ. ಎಲ್ಲಪ್ಪ ಬಂತು ಮಿಸ್ಟರ್ ನರೇಂದ್ರ ಮೋದಿಜಿ? ಎಲ್ರಿ ಬಂತು?
ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೇನೆ, ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೇನೆ. ದುಪ್ಪಟ್ಟು ಆಯ್ತಾ? ಇವತ್ತು ರೈತರು ಡೆಲ್ಲಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೀವು ನಮಗೆ MSP ಹಣ ಕೊಡಬೇಕು, ಎಲ್ಲ ಬೆಳೆಗಳಿಗೂ ಕೂಡ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಅನೌನ್ಸ್ ಮಾಡಬೇಕು, ಅದಕ್ಕೋಸ್ಕರ ಕಾನೂನನ್ನು ತರಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಾಡಿದ್ರೆ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ರು? ಅವ್ರ ಆದಾಯ ದುಪ್ಪಟ್ಟಾಗಿದ್ರೆ ಯಾಕೆ ಮಾಡ್ತಾ ಇದ್ರು? ಇದು ಇವತ್ತು ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ಇದನ್ನ ಎಲ್ಲ ರೈತಾಪಿ ಜನ ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಅಧಿಕಾರಕ್ಕೆ ಬಂದ ಮೇಲೆ ಅನೇಕ, ಕೇವಲ 9 ತಿಂಗಳಾಗಿರೋದು ಈ ಸರಿ ಅಧಿಕಾರಕ್ಕೆ ಬಂದು, ನಾ ಮೊನ್ನೆ 20ನೇ ತಾರೀಕಿಗೆ 9 ತಿಂಗಳು, 9 ತಿಂಗಳು. ಈ 9 ತಿಂಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ, ನೀರಾವರಿ ಕೆಲಸಗಳು ನಡೀತಾ ಇದ್ದಾವೆ. ನಿಮ್ಮಲ್ಲಿ ಬೆಣ್ಣೆ ಹಳ್ಳ ಆಗ್ಬೇಕು ಅಂತ ಹೇಳಿದ್ರು, ಆಗಿದೆಯಲ್ಲ. ಈ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀನಿ ನಾನು, ಈ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀನಿ. ಹಿಂದೆ ಸರ್ಕಾರ ಯಾಕೆ ಮಾಡಲಿಲ್ಲ? ಇಲ್ಲೇ ಪಕ್ಕದವರೇ ಬಸವರಾಜ ಬೊಮ್ಮಾಯಿ ಅವರು ಮಾಡಿದ್ರ, ಪ್ರಹ್ಲಾದ್ ಜೋಶಿ ಅವರು ಮಾಡಿದ್ರ? ಅವ್ರನ್ನ ಯಾಕೆ ನೀವು, ನನಗೆ ಗೊತ್ತಿಲ್ಲ, ಪ್ರಹ್ಲಾದ್ ಜೋಶಿ ಅವರನ್ನ ಯಾಕೆ ಲೋಕಸಭೆಗೆ ಕಳಿಸ್ಕೊಡ್ತೀರಿ ಗೊತ್ತಾಗ್ಲಿಲ್ಲ. ಇವತ್ತಿನವರಿಗೆ ಒಂದು ಕೆಲಸ ಮಾಡಲ್ಲ, ಕರ್ನಾಟಕದ ಬಗ್ಗೆ ಏನು ಕೆಲಸ ಮಾಡಲ್ಲ, ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಇಂಥವ್ರನ್ನೆಲ್ಲ ಲೋಕಸಭೆಗೆ ಕಳಿಸಿದ್ರೆ 25 ಜನ ಎಂಪಿಗಳು ಒಂದು ದಿನ ಆದ್ರೂ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಕೇಂದ್ರದಿಂದ ಅಂತ ಮಾತಾಡಿಲ್ಲ. ಇವತ್ತು ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ ಆಗ್ತಾ ಇದೆ. ಕರ್ನಾಟಕದಿಂದ 4,30,000 ಕೋಟಿ, 4,30,000 ಕೋಟಿ ಈ ವರ್ಷ ತೆರಿಗೆ ವಸೂಲಾಗ್ತಾ ಇದೆ. ನಮಗೆ ಬರೋದು ಎಷ್ಟು ಗೊತ್ತಾ ವಾಪಸ್ಸು? 50,257 ಕೋಟಿ, 50,257 ಕೋಟಿ. 100 ರೂಪಾಯಿ ತೆರಿಗೆ ಕರ್ನಾಟಕದಿಂದ ಕೊಟ್ಟರೆ ನಮಗೆ ವಾಪಸ್ ಬರೋದು ಬರೀ 13 ಕೋಟಿ ರೂಪಾಯಿಗಳು ಮಾತ್ರ. 13 ರೂಪಾಯಿ, 13 ರೂಪಾಯಿ, 13 ರೂಪಾಯಿ. 100 ರೂಪಾಯಿನಲ್ಲಿ ನಮಗೆ ವಾಪಸ್ ಬರೋದು 13 ರೂಪಾಯಿ. ಇದು ಅನ್ಯಾಯ ಅಲ್ವಾ? ಈ ಅನ್ಯಾಯನ 25 ಜನ ಎಂಪಿಗಳು ಯಾವತ್ತಾರು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಪ್ರಶ್ನೆ ಮಾಡಿದಾರಾ?
ಅನ್ಯಾಯ ಆದರೂ ಪರವಾಗಿಲ್ಲ ಕರ್ನಾಟಕಕ್ಕೆ ಅಂತೇಳಿ ಇಲ್ಲಿರ್ತಕ್ಕಂಥ ಕರ್ನಾಟಕದ ಬಿಜೆಪಿಯವರು ಕೇಂದ್ರ ಸರ್ಕಾರವನ್ನ ಬೆಂಬಲಿಸ್ತಾ ಇದ್ದಾರಲ್ಲ, ಇದು ನ್ಯಾಯನಾ? ಇದು ನ್ಯಾಯನಾ? ಇದನ್ನ ಕೇಳಿದ್ರೆ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ಮೇಲೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಯ್ತಾರೆ ಅಂತ ಹೇಳೋದು, ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಯ್ತಾರೆ ಅಂತ ಹೇಳೋದು. ನ್ಯಾಯ ಕೇಳಬೇಕಾ ಬೇಡ? ಎಚ್.ಕೆ. ಪಾಟೀಲ್ರು ರೆಸಲ್ಯೂಷನ್ ಅನ್ನು ಮಂಡಿಸಿದ್ರು, ಇದ್ರ ಬಗ್ಗೆ ಮಂಡಿಸಿದ್ರು. ಯಾಕಂತಂದ್ರೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರೋಣ, ಈ ಅನ್ಯಾಯ 16ನೇ ಹಣಕಾಸಿನ ಆಯೋಗದಲ್ಲೂ ಕೂಡ ಮುಂದುವರಿಯಬಾರದು, ನಮಗೆ ನ್ಯಾಯಯುತವಾಗಿ ಬರಬೇಕು. ಇದೇ ನರೇಂದ್ರ ಮೋದಿ ಅವರು ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿದ್ದಾಗ, ನಾವೇನು ಭಿಕ್ಷುಕರ? ಗುಜರಾತ್ನವರು ಭಿಕ್ಷುಕರ? ಗುಜರಾತ್ನಿಂದ 1 ರೂಪಾಯಿ ತೆರಿಗೆ ವಸೂಲು ಮಾಡಬೇಡಿ, ನಾವು ನಿಮ್ಮನ್ನು ಕೇಳಲ್ಲ, ನಾವು ನಿಮಗೆ ಕೊಡಲ್ಲ ಅಂತ ಹೇಳಿದ್ರು. ಇದೇ ನರೇಂದ್ರ ಮೋದಿಯವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿರುವಾಗ. ಈಗ ಹೇಳ್ತಾರೆ ದೇಶ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಅವತ್ತು ತೆರಿಗೆ ವಸೂಲು ಮಾಡಬೇಡಿ ಗುಜರಾತ್ನಿಂದ, ನಾವು ನಿಮಗೆ ಕೊಡಲ್ಲ, ನೀವು ನಮಗ್ ಕೊಡಬೇಡಿ ಅಂತ ಹೇಳಿದ್ರಲ್ಲ ನರೇಂದ್ರ ಮೋದಿಜಿ. ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿರುವಾಗ ಒಂದು ನಾಲಿಗೆ, ಈಗ ಪ್ರಧಾನಮಂತ್ರಿಗಳಾದಾಗ ಇನ್ನೊಂದು ನಾಲಿಗೆ. ಈ ತರದ ಇಬ್ಬಂದಿ ನಾಲಿಗೆ ಇರಬಾರದು ಎಲ್ಲ ರಾಜ್ಯಗಳಿಗೂ ಕೂಡ. ಯಾಕಂದ್ರೆ ತೆರಿಗೆ ವಸೂಲಾಗೋದು ರಾಜ್ಯಗಳಿಂದ. ರಾಜ್ಯ ಸುಭದ್ರವಾಗಿದ್ರೆ ಕೇಂದ್ರ ಸುಭದ್ರವಾಗಿರ್ತದೆ, ರಾಜ್ಯ ದುರ್ಬಲ ಆದ್ರೆ ಕೇಂದ್ರ ದುರ್ಬಲ ಆಗ್ತದೆ. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೀವಿ. ಒಕ್ಕೂಟದ ವ್ಯವಸ್ಥೆ, ನೀವು ಕೊಡ್ತಕ್ಕಂಥ ತೆರಿಗೆ ಕೇಂದ್ರ ಸರ್ಕಾರ ಏನು ನೋಟ್ ಪ್ರಿಂಟ್ ಮಾಡ್ಕೊಳ್ಳಲ್ಲ. ನೀವು ಕೊಡ್ತಕ್ಕಂಥ ತೆರಿಗೆಯನ್ನ ನಮಗೆ ನ್ಯಾಯಯುತವಾಗಿ ವಾಪಸ್ ಕೊಡಿ ಅಂತ ಹೇಳಿದ್ರೆ ಜಗಳ ಮಾಡ್ತೀರಿ ಅಂತಾರಲ್ಲ, ಅವ್ರನ್ನ ಕೇಂದ್ರ ಸರ್ಕಾರದವ್ರನ್ನ ಸಮರ್ಥನೆ ಮಾಡ್ತಾರಲ್ಲ, ಇದು 7 ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಕನ್ನಡಿಗ 7 ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ, ದ್ರೋಹ ಇದು ಸರಿನಾ? ನೀವು ಒಪ್ಕೋತೀರಾ? ಒಪ್ಕೋತೀರೇನ್ರಿ? ಒಪ್ಕೊಳ್ಳಲ್ಲ, ಒಪ್ಕೋಬಾರ್ದು. ಇಲ್ಲದೆ ಹೋದ್ರೆ ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ. ನಮಗೆ ನ್ಯಾಯಯುತವಾಗಿ ಹಣ ಬಂದಿದ್ರೆ ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹೆಚ್ಚು ರಸ್ತೆಗಳು ಮಾಡಲಿಕ್ಕೆ, ಹೆಚ್ಚು ಸೇತುವೆಗಳನ್ನು ಮಾಡಲಿಕ್ಕೆ, ಹೆಚ್ಚು ಮನೆಗಳನ್ನು ಕೊಡಲಿಕ್ಕೆ, ಹೆಚ್ಚು ರೈತರಿಗೆ ಸಹಾಯ ಮಾಡಲಿಕ್ಕೆ, ಹೆಚ್ಚು ನೀರಾವರಿ ಪ್ರದೇಶಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ತಿಳ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ನಮಗೆ ನ್ಯಾಯಯುತವಾಗಿ, ನಾನು ಉತ್ತರದ ರಾಜ್ಯಗಳಿಗೆ ಕೊಡಬೇಡಿ ಅಂತ ಹೇಳಲ್ಲ. ನೀವು ನಿಮಗೆ ಕೊಡ್ತೀವಲ್ಲ ನಾವು ಹಣ, ಆ ಹಣದಲ್ಲಿ ಕೊಡಿ ಅವರಿಗೆ, ಉತ್ತರ ಭಾರತದವರಿಗೆ ಹಣದಲ್ಲಿ ಕೊಡಿ. ಉತ್ತರ ಪ್ರದೇಶಕ್ಕೆ, ಬಿಹಾರಕ್ಕೆ, ಮಧ್ಯಪ್ರದೇಶಕ್ಕೆ, ಗುಜರಾತ್ಗೆ, ರಾಜಸ್ಥಾನಕ್ಕೆ ಅವಕ್ಕೆಲ್ಲ ಕೊಡಿ. ಆದರೆ ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಬರಬೇಕಾದಂಥ ಹಣವನ್ನು ಕೊಡಿ. ನಮ್ಮ ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ಒಂದ್ಸಾರಿ ಹೇಳಿ ನೋಡೋಣ, ಹೇಳ್ರಿ. ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ. ನಿಮ್ಮೆಲ್ರಿಗೂ ನಮಸ್ಕಾರ.